ತಮ್ಮೆಲ್ಲರಿಗೂ ಕೂಡ ಶುಭೋದಯಗಳು ಸ್ನೇಹಿತರೆ. ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು, ಬೆಂಬಿಡದೆ ಪ್ರಯತ್ನಿಸು, ಛಲದಿಂದ ಮುನ್ನುಗ್ಗು, ಸತತ ಪ್ರಯತ್ನವದು ಸಾಧನೆಗೆ ರಹದಾರಿ, ಇಂದಿನ ಸೋಲೆ ನಾಳೆಯ ಗೆಲುವಿನ ಮೆಟ್ಟಿಲು. ಅಸಾಧ್ಯವೆನ್ನುವುದು ಯಾವುದೂ ಇಲ್ಲ ಈ ಜಗದಲ್ಲಿ, ನೀ ಮನಸ್ಸು ಮಾಡಿದರೆ ಆಗುವುದಿಲ್ಲ ಎಂಬುದು ಇರುವುದು ನಿನ್ನ ಕಾಲಡಿಯಲಿ. ಸ್ನೇಹಿತರೆ, ಯಾವುದೇ ಒಂದು ಕೆಲಸವನ್ನು ನಾವು ಕೈಗೆತ್ಕೊಂಡಾಗ ಅದನ್ನು ಒಂದು ಸಲ ಪ್ರಯತ್ನಿಸ್ತೀವಿ, ಎರಡು ಸಲ ಪ್ರಯತ್ನಿಸ್ತೀವಿ, ಬಲುಬಾರ ಅಂದರೆ ಮೂರು ಸಲ ನಾವು ಪ್ರಯತ್ನ ಪಡ್ತೇವೆ. ಅದು ನಮ್ಮಿಂದ ಆಗದೆ ಹೋದಾಗ ಇದು ನಮ್ಮಿಂದ ಆಗೋದಿಲ್ಲ ಅಂತ ಅದರಿಂದ ಹಿಂದೆ ಸರಿತೀವಿ. ಇದು ಹೀಗಾಗಬಾರ್ದು ಸ್ನೇಹಿತರೆ. ಯಾವುದೇ ಆಗಿರಲಿ, ನೀವು ಸತತ ಪ್ರಯತ್ನವನ್ನು ಪಟ್ಟಾಗ, ಶ್ರದ್ಧೆಯಿಂದ ಆ ಕೆಲಸವನ್ನು ನೀವು ಮಾಡಿದಾಗ ಅದರಲ್ಲಿ ಯಶಸ್ಸನ್ನು ಕಾಣ್ತೀರಿ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ನೀವು ಏನು ಮಾಡ್ತಿದ್ದೀರಿ, ಈಗ ಪರೀಕ್ಷೆಗೋಸ್ಕರ ಪ್ರಯತ್ನ ಪಡ್ತಾ ಇದ್ದೀರಾ. ಈ ಹಿಂದೆ ಒಬ್ಬರು ಒಂದು ಸಾರಿ ಪ್ರಯತ್ನ ಪಟ್ಟಿರಬೇಕು, ಮೂರು ಸಾರಿ ಮಾಡಿರಬಹುದು. ಆದರೆ ಆ ನಿಮ್ಮ ಒಂದು ಪ್ರಯತ್ನ ಎನ್ನುವುದು ಸತತವಾಗಿರಲಿಲ್ಲ ಅಲ್ಲವಾ? ಹಾಗಾಗಿ ಸತತ ಪ್ರಯತ್ನವನ್ನು ಮಾಡಿ ಯಶಸ್ಸು ಕಂಡೇ ಕಾಣ್ತೀರಾ. ಒಂದು ಬಾಣ ಬಿಟ್ರಿ, ಎರಡು ಬಾಣ ಬಿಟ್ರಿ, ಆದರೆ ಮೂರನೇ ಬಾಣ ತಾಗೇ ತಾಗ್ತದೆ ಎನ್ನುವಂಥದ್ದು. ಸತತ ಪ್ರಯತ್ನ ಇದ್ದರೆ ನೀವು ನಿಜವಾಗ್ಲೂ ಯಶಸ್ಸನ್ನು ಕಾಣ್ತೀರಿ. Try and try again until you succeed ಎನ್ನುವ ಹಾಗೆ ನಿಮ್ಮ ಸಾಧನೆ, ನಿಮ್ಮ ಗುರಿ ಮುಟ್ಟುವವರೆಗೆ ಪ್ರಯತ್ನವನ್ನು ಮಾಡ್ತಾನೆ ಇರಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭೋದಯ ಸ್ನೇಹಿತರೆ.